ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಶುಕ್ರವಾರ ಬೆಳಗ್ಗೆ 6 ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಏನಿಲ್ಲ ರೀ, ನೈಟೆಲ್ಲ ಕಿಚನ್ ಕ್ಲೀನ್ ಮಾಡಿರ್ತೀನಿ. ಜಸ್ಟ್ ಒಂದು ಸಾರಿ ಹಾಗೆ ಒಂದು ಹಸಿ ಬಟ್ಟೆಲೆ ಒರೆಸ್ಕೊಂಡ್ರೆ ಮನ್ಸಿಗೆ ಏನೋ ಒಂದು ಮತ್ತೆ ಫ್ರೆಶ್ ಆಯ್ತೇನೋ ಕಿಚನ್ ಅನ್ನೋ ಥರ ಫೀಲಿಂಗ್ ಬರ್ತೈತಿ. ಸೊ ಹಾಗೆ ಒಂದು ಸಾರಿ ಹಾಗೆ ಒಂದು ಕೈ ಆಡ್ಸತ್ತಿದ್ನಷ್ಟೇ. ಜೊತೆಗೆ ರಾತ್ರಿನ ಎಲ್ಲ ಆಲ್ಮೋಸ್ಟ್ ಪಾತ್ರೆ ತೊಳೆಯೋದನ್ನು ಅಭ್ಯಾಸ ಮಾಡಿ ಇಟ್ಕೊಂಡ್ಬಿಟ್ಟೇನಿ ರೀ. ರಾತ್ರಿ ಒಂಚೂರು ಆಲಸಿತನ ಮಾಡಿ ಏನಾದರೂ ನಾನು ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಏನು ಅನ್ಸಕ್ಕೆ ಶುರು ಆಕೈತಿ, ರಾತ್ರಿನ ನಾನೆಲ್ಲ ಕ್ಲೀನ್ ಮಾಡಿಡಬೇಕಾಗಿತ್ತು ಅನ್ನೋ ಥರ ಅನಿಸೇ ಅನಿಸ್ತೈತಿ. ಸೊ ಹಾಗಾಗಿ ರಾತ್ರಿ ಎಷ್ಟೇ ಕಷ್ಟ ಅನಿಸಿದ್ರು ನಿದ್ದೆ ಬಂದ್ರೂ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದನ್ನು ಮಲ್ಕೊಂಡ್ಬಿಟ್ಟಿರ್ತೇನೆ. ಮನ್ಯಾಗ ನಾಷ್ಟಾಕ ಪಡ್ಡು ಚಟ್ನಿ ಮಾಡತ್ತಿದ್ನಿ. ಮತ್ತು ಸ್ಕೂಲ್ಗೆ ಚಿಂಟುಗೇನೋ ಜಾಮ್ ಚಪಾತಿ ಬೇಕಂತ ಹಾಗಾಗಿ ಅವನಿಗೋಸ್ಕರ ಚಪಾತಿ ಹಿಟ್ಟು ನಾದಾಕತ್ತಿದ್ನಿ. ಪಡ್ಡಿಗೆ ನೋಡಿರಿ, ತೆಂಗಿನಕಾಯಿ ಒಡೆಯುವಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಹುರಿದ ಶೇಂಗಾ ಇತ್ತು ಅದು ಮತ್ತು ಸ್ವಲ್ಪ ಪುಟಾಣಿ ಸೇರಿಸಿ ಚಟ್ನಿ ಮಾಡತ್ತಿದ್ನಿ. ಯಾಕಂದ್ರೆ ಇನ್ನು ಮತ್ತೆ ಕಾಯಿ ಒಡೆಯೋದು, ಅದನ್ನು ಕೊಬ್ಬರಿ ಪೀಸ್ ಮಾಡೋದು ಅದು ಭಾಳ ಟೈಮ್ ಹಿಡಿದು ಬಿಡ್ತೈತಿ. ಇನ್ಸ್ಟಂಟಾಗಿ ಚಟ್ನಿ ಮಾಡೋಣ ಅಂದ್ಕೊಂಡು ಶೇಂಗಾ ಮತ್ತು ಪುಟಾಣಿ ಹಾಕಿ ಚಟ್ನಿ ಮಾಡತ್ತಿದ್ನಿ. ಮತ್ತು ಸ್ವಲ್ಪ ಸ್ವಲ್ಪ ಫ್ರಿಜ್ ಒಳಗೆ ಹಿಟ್ಟಿತ್ತು ರೀ. ನಾನು ಎಮರ್ಜೆನ್ಸಿಗೆ ದೋಸೆ ಹಿಟ್ಟು ಇಟ್ಕೊಂಡಿರ್ತೀನಿ. ದೋಸೆಗೆ ಮತ್ತು ಪಡ್ಡಿಗೆ ನಾನು ಒಂದೇ ಹಿಟ್ಟನ್ನು ಯೂಸ್ ಮಾಡೋದು. ಮತ್ತು ಚಟ್ನಿಗೆ ನೋಡಿರಿ ಹಸಿಮೆಣ್ಸಿನ್ಕಾಯಿ ಹಾಕೋದ ಮರ್ತಿದ್ನಿ. ಬಿಸಿ ಬಿಸಿಯಾಗಿ ಇಲ್ಲಿ ಪಡ್ಡು ತಿಂತಾರೆ ಇಬ್ಬರು, ಶ್ರೇಯಸ್ಸು ಮತ್ತು ಚಿಂಟು. ಮತ್ತು ಸ್ಕೂಲಿಗೆ ಮಾತ್ರ ಚಿಂಟುಗೇನೋ ಜಾಮ್ ಚಪಾತಿ ಅಂದ್ಕೊಂಡು ಅವನಿಗೆ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟೇನಿ. ಶ್ರೇಯಸ್ದೇನು ಲಂಚ್ದೇನು ಇರಲಿಲ್ಲ, ಅಲ್ಲೇ ಅವ್ನು ಕ್ಯಾಂಟೀನಾಗ ತಿಂತಾನಂತ ಇದ್ದ. ಹಾಗಾಗಿ ಚಿಂಟುಗಷ್ಟ 2 ಚಪಾತಿ ಲಟ್ಸಿ ಉಳಿದಿರೋ ಹಿಟ್ಟನ್ನು ಫ್ರಿಜ್ನಾಗ ಇಟ್ಬಿಡ್ತೇನೆ. ಯಾಕಂದ್ರೆ ನಾನು ನಮ್ಮ ಮನೆಯವರು ಮಧ್ಯಾಹ್ನ ಫಂಕ್ಷನ್ಗೆ ಹೊಂಟೇವಿ. ಉಳಿದಿರೋ ಚಪಾತಿ ಹಿಟ್ಟನ್ನು ಸಾಯಂಕಾಲ ಯೂಸ್ ಮಾಡ್ಕೋಬೋದು, ಒಂದು ಪಲ್ಯ ಮಾಡ್ಕೊಂಬಿಟ್ರೆ ಆಗ್ಬಿಡ್ತೈತೆ ಅಂದ್ಕೊಂಡೆ. ಇಬ್ರಿಗೂ ಹಾಕಿ ಕೊಡತ್ತಿದ್ನಿ ಶ್ರೇಯಸ್ಗೆ ಮತ್ತು ಚಿಂಟುಗೆ ಪಡ್ಡನ್ನ. ಬಿಸಿ ಬಿಸಿಯಾಗಿ ತಿಂದ್ರನ ಟೇಸ್ಟ್ ಎಷ್ಟೇ ಆಗಲಿ ಪಡ್ಡು ಆರಿದ ಮೇಲೆ ಒಳಗೆ ಹೋಗಂಗಿಲ್ಲ. ಮತ್ತು ಶ್ರೇಯಸ್ಸು ಚಿಂಟು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ನಾಷ್ಟ ಮಾಡತ್ತಿದ್ರು. ಇಬ್ರಿಗೂ ಗೊತ್ತಿರಲಿಲ್ಲ ನಾನು ಅಲ್ಲಿ ವಿಡಿಯೋ ಮಾಡತ್ತೇನೆ ಅಂಥೇಳಿ. ಗೊತ್ತಾದ್ರೆ ಶ್ರೇಯಸ್ ಅಂತೂ ಅಲ್ಲಿ ಕೂತ್ಕೊಳ್ಳೋದೇ ಇಲ್ಲ, ಎದ್ದು ಹೋಗ್ಬಿಡ್ತಾನು. ಶ್ರೇಯಸ್ ನಾಷ್ಟ ಮಾಡ್ಕೊಂತ ಮಾಡ್ಕೊಂತ ಈ ಕಡೆ ನೋಡಿಬಿಟ್ಟ. ಅವ್ನ ತಲೆ ಭಾಳ ಶಾರ್ಪು, ಕೇಳತ್ತಿದ್ದ ನೀನು ವಿಡಿಯೋ ಮಾಡಾಕತ್ತಿ ಹೌದಿಲ್ಲ ಅಂತೇಳಿ. ನಾನು ಇಲ್ಲ ಅಂತ ರೀಲ್ ಬಿಟ್ನಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ 12 ಗಂಟೆ. ಫುಲ್ ಇಳಕಲ್ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೇನೆ. ರಜನಿ ಅವ್ರದ್ದು ಮನೆ ಓಪ್ನಿಂಗ್ ಐತಿ. ರಜನಿ ಅವ್ರ ತವ್ರ ಮನೆ ಅಂದ್ರೆ ಅವ್ರ ಮಮ್ಮಿ ಮನೆ ಕಟ್ಸಿದಾರು. ಸೊ ಹಾಗಾಗಿ ಆ ಕಡೆ ಹೊಂಟೇವಿ. ಆಲ್ರೆಡಿ ರಜನಿ ನಂಗೆ ಲಾಸ್ಟ್ ವೀಕ ಬಂದು ಹೇಳಿ ಹೋಗಿದ್ರು. ಸೊ ಆ ಕಡೆ ಹೊಂಟೇವಿ. ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ಜರ್ನಿ ಆಗ್ಬೋದು. ಈಗ 12 ಗಂಟೆಗೆ ಬಿಟ್ಟರು 12:30ಗೆ ಅಲ್ಲಿರ್ತೇವೆ. ಅಲ್ಲಿಂದ ಮನೆಗೆ ಬರ್ಬೇಕಂದ್ರೆ 2 ಗಂಟೆ ಅಂತೂ ಆಗೇ ಆಗ್ತೈತಿ. ಸೊ ಭಾಳ ದಿವಸ ಆಗೈತಿ ಇಳಕಲ್ ಸೀರೆ ಉಟ್ಕೊಂಡು.
ಆಲ್ರೆಡಿ ಕೆಲವೊಬ್ರು ನೋಡಿರ್ತೀರಿ ಇದನ್ನು. ಈ ಸೀರೆ ಉಟ್ಕೊಂಡು ಮಾತ್ರ ಭಾಳ ದಿವಸ ಆಗಿತ್ತು. ಸೊ ಉಟ್ಕೋಬೇಕು ಅಂತ ಅನ್ನಿಸ್ತು. ನನಗಂತೂ ಮೇನ್ ಏನಂದ್ರೆ ಇಳಕಲ್ ಸೀರೆಗಳಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಎಷ್ಟು ಉಟ್ಕೊಂಡ್ರು ಬೇಸರ ಆಗಂಗಿಲ್ಲ. ಮತ್ತು ನೀವು ಹೆಂಗೆ ಉಟ್ಕೊಂಡ್ರು ಒಂದು ರಿಚ್ ಲುಕ್ ಅನ್ನಿಸ್ತಾವೆ ಇಳಕಲ್ ಸೀರೆ ಒಳಗೆ, ಚಂದ ಅನ್ನಿಸ್ತೈತಿ. ನಾನು ಯಾವಾಗಲೂ ಇಳಕಲ್ ಸೀರೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಉಟ್ಕೋತೇನೆ. ನಮ್ಮ ಮನೆಯವ್ರು ಕೂಡ ಆಲ್ರೆಡಿ ರೆಡಿ ಆಗಿದ್ದಾರೆ. ಇನ್ನೇನಿಲ್ಲ, ಮಾರ್ನಿಂಗ್ ಕೆಲಸ ಎಲ್ಲ ಆಲ್ರೆಡಿ ಮುಗಿಸೇನಿ. ಯಾಕಂದರೆ ನಿನ್ನೆನ ಹೋಗೋದು ಪ್ಲ್ಯಾನಿಂಗ್ ಇತ್ತಲ್ಲ, ಹಾಗಾಗಿ ಮಾರ್ನಿಂಗ್ ಎಲ್ಲ ಮುಗಿಸಿ ಬೇಗ ಬೇಗ ರೆಡಿಯಾಗಿ ಆ ಕಡೆ ಈಗ ಹೊಂಟೇವಿ. ಹಂಗೆ ಇವತ್ತು ಶುಕ್ರವಾರ ಅಲ್ರಿ, ಸ್ಪೆಷಲ್ಲಾಗಿ ಪೂಜೆ ಕೂಡ ಆಯಿತು. ನೋಡೋಕೆ ಒಂದು ಖುಷಿ ಅಂತ ಹೇಳ್ಬೋದು ಪೂಜೆ ಎಲ್ಲ ಆದಮೇಲೆ. ನೋಡ್ರಿ ಯಾವ ರೀತಿ ಆಗೈತೆ ಪೂಜೆ. ನಾನು ನಮ್ಮ ಮನೆಯವರು ಹೋಗ್ತಾ ಇದ್ವಿ ಫಂಕ್ಷನ್ಗೆ. ಅವ್ರು ಡ್ಯೂಟಿಗೆ ಹೋಗೋ ಅಷ್ಟೊತ್ತಿಗೆ ನಾವು ವಾಪಸ್ ಬರಬೇಕು, 2:30 ಅನ್ನೋಷ್ಟೊತ್ತಿಗೆ. ನಮ್ಮ ಮನೆಯವ್ರು ಅಷ್ಟೊಂದು ವ್ಲಾಗ್ ಒಳಗೆಲ್ಲ ಕಾಣಿಸ್ಕೊಳಕ್ಕೆ ಇಷ್ಟಪಡಂಗಿಲ್ಲ ಅವರು. ನಾನೇ ಫೋರ್ಸ್ ಮಾಡಿ ಅವಾಗ ಅವಾಗ ಒಂದೊಂದು ಕ್ಲಿಪ್ ತೊಗೋತಿರ್ತೇನೆ. ಅವ್ರ ಫೇಸ್ ಒಂದು ಸ್ವಲ್ಪ ಸೀರಿಯಸ್ ಅನ್ನಿಸ್ತೈತಿ, ಆದ್ರೆ ಅವರು ಕಾಮಿಡಿ ಮಾಡ್ತಿರ್ತಾರೋ ನಗ್ತಿರ್ತಾರೋ. ನೋಡೋರ್ಗೆ ಏನು ಅನಿಸ್ತೈತಿ, ಏನಪ್ಪ ಇವರು ಯಾವಾಗಲೂ ಸೀರಿಯಸ್ ಇರ್ತಾರೋ ಅಂತ ಅನ್ನಿಸ್ಬೋದು. ಅವರು ಕಾಮಿಡಿ ಮಾಡ್ತಿರ್ತಾರೋ, ಜಾಲಿಯಾಗಿರ್ತಾರೋ. ಹಂಗೆ ಫಂಕ್ಷನ್ಗೆ ಬಂದ್ವಿ ನೋಡ್ರಿ. ನಮ್ಮ ಮನೆಯವ್ರು ಸ್ವಲ್ಪ ರಶ್ ಇದೆ ಇಲ್ಲಿ ಒಳಗಡೆ ಅಂದ್ಕೊಂಡು ಹೊರಗಡೆನೇ ಇದ್ದರು. ನಾನು ರಜನಿ ಹತ್ರ ಬಂದಿದ್ನಿ, ಪೂಜೆ ನಡೆಯತ್ತಿತ್ತು.
అట్లే ఇక్కడ చేయండి. అదే ఆ బేసన్ అట్లా పెట్టండి అమ్మా, బెంచ్ పైన ఎవరు
బేసన్
బెంచ్ పైన పెట్టండి. ಅದೆಲ್ಲ చెత్తది దాని మీద నైవేద్యం పెట్టిన.
ನೀವಾ?
ಇದು ನಿಮ್ಮ ಮನೆ ದೇವ್ರ. ಹಂಗೆ ರಜನಿ ಕೂಡ ಇಲ್ಲೇ ಅದಾರ ನೋಡ್ರಿ. ಈಗೇನು ಹೋಗಿದ್ದೇವಲ್ಲ ನಾವು ಅದೇ ಏರಿಯಾದೊಳಗನ ಅವರೆಲ್ಲ 80 ವರ್ಷ ಆಯಿತು ನಮ್ಮ ತಾತ ಮುತ್ತಾತ ಎಲ್ಲ ಇಲ್ಲೇ ಇದ್ದೇವೆ ನಾವು ಇದೇ ಏರಿಯಾದಾಗ ಅನ್ನತ್ತಿದ್ರು. ಮತ್ತು ಅದೇ ಏರಿಯಾದಾಗ ಮತ್ತೊಂದು ಹೊಸ ಮನೆ ಕಟ್ಸ್ಕೊಂಡ್ರು ಅವರು. ಅವರು ಇರುವಂಥ ಏರಿಯಾ ಎಲ್ಲ ಫುಲ್ ಬಿಸ್ನೆಸ್ ಕಮರ್ಷಿಯಲ್ ಏರಿಯಾ ಅಂತ ಹೇಳ್ಬೋದು. ಮತ್ತು ವಿಧಾತ್ರಿಗೆ ಹೇರ್ ಸ್ಟೈಲ್ ಇಷ್ಟ ಆಗಿಲ್ಲ ಅಂತ ಅಳಾತಿದ್ಲಕ್ಕಿ.
ಜಯಶ್ರೀ
ಹಂಗೆ ಊಟಕ್ಕೆ ವೆರೈಟಿ ವೆರೈಟಿ ಇತ್ತು ನೋಡ್ರಿ. ಮೇನ್ ಕಜ್ಜಾಯ ಇತ್ತು ಈ ಕಡೆ ಸ್ಪೆಷಲ್ಲು. ನಮಗೆಲ್ಲ ಗೊತ್ತಿಲ್ಲ ಕಜ್ಜಾಯ ಅಂದ್ರೆ, ಹೆಚ್ಚು ಕಮ್ಮಿ ನಾವು ಗಾರ್ಗಿ ಮಾಡ್ತೇವಲ್ಲ, ಸ್ವಲ್ಪ ಅದೇ ಟೇಸ್ಟ್ ಅನಿಸ್ತತಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು 2:30. ನಾವು ಮನೆ ಬಿಟ್ಟಾಗ 12 ಗಂಟೆ, ಹೋಗಿ ಬರೋಕೆ 2.5 ತಾಸು ಬೇಕಾಯಿತು. ನಮ್ಮ ಮನೆಯವ್ರು ಕೂಡ ಡ್ಯೂಟಿ ಹೋಗೋದಿತ್ತಲ್ಲ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಬಂದುಬಿಟ್ವಿ. ಊಟ ಎಲ್ಲ ಚಲೋ ಇತ್ತು, ಫಂಕ್ಷನ್ ಕೂಡ ಚಲೋ ಆಯಿತು. ಇನ್ನೇನು ಹೇಳಬೇಕು, ನಮ್ಮ ಮನೆಯವ್ರು ಕೂಡ ಇಲ್ಲಿ ಕುತ್ಕೊಂಡು ಗುರಾಯಿಸ್ತಾ ಇದ್ದಾರೆ.
ನಂಗೆಲ್ಲ ಗೆಸ್ ಮಾಡಿ ಹೇಳ್ತಿದ್ದೆ.
ಇನ್ನೇನಿಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕು, ಇಲ್ಲ ಅಂದ್ರೆ
ನೀನು ಟೈಮ್ ಸೇವ್ ಮಾಡಿ ಪುಣ್ಯ ಆಗ್ತದೆ, ನಂದು ಪಾಲಿಸಿ ಆಗ್ತದೆ. ಹಾಂ,
ಸುಮ್ಮನೆ ಬೇಕಂತ ಮಾಡತ್ತೀನಿ ನಂಗೆ ಗೊತ್ತು ನೀ. ಇನ್ನೇನಿಲ್ಲ, ಫೋನ್
ಮೇಲೆ ನೋಡಿ, ಮೇಲೆ.
ಇದು 10ನೇ ಸಲ ಇದೆ.
ಹೌದು, ಮತ್ತೆ ಮೇಲೆ ನೋಡಿ.
ಇನ್ನೇನಿಲ್ಲ ನೋಡ್ರಿ, ಕೆಲಸ ಮಾಡಬೇಕು, ಏನಾದರೂ ಅರಿವಿ ಮಡ್ಚಿಡೋದು ಅದು ಇದು ಇದ್ರ ಮಾಡಬೇಕು, ಇಲ್ಲಾಂದ್ರೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡೇನಿ.